ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ತುಂಬ ರೈತರಿಗೆ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯ ಜೊತೆ ನಾನು ನಿಮ್ಮ ಜೊತೆ ಬರ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಪಹಣಿಯು RTC ನಿಮ್ಮ ತಾತ ಮತ್ತು ತಂದೆಯ ಹೆಸರಿನಲ್ಲಿದ್ದರೆ ನಿಮ್ಮ ಹೆಸರಿಗೆ ತಿದ್ದುಪಡಿ ಮಾಡುವ ವಿಧಾನದ ಕುರಿತು ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ವಿಷಯದ ಜೊತೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮಗೆ ರೈತರಿಗೆ ತುಂಬ ಉಪಯುಕ್ತ ಈ ಮಾಹಿತಿ. ಎಲ್ರಿಗೂ, ಯಾರ್ಯಾರಿಗೂ ನಿಮಗೆ ಭೂಮಿ ಇದೆ, ಯಾರ್ಯಾರಿಗೆ ನಿಮಗೆ ಲ್ಯಾಂಡ್ ಇದೆ, ಅವರೆಲ್ರಿಗೂ ಉಪಯುಕ್ತ ಆಗಿರ್ತಕ್ಕಂಥ ಮಾಹಿತಿ. ನೀವು ಎಲ್ಲೆಲ್ಲೋ ಕುಂತು ಯೂಟ್ಯೂಬನ್ನು ನೋಡ್ತಾ ಇರ್ತೀರ, ಇಂಥ ವಿಡಿಯೋಗಳನ್ನು ನೋಡಿದಾಗ ರೈತರಿಗೆ ಮತ್ತು ರೈತರ ಮಕ್ಕಳಿಗೆ ಇಂಥ ವಿಡಿಯೋಗಳನ್ನು ಶೇರ್ ಮಾಡಿ, ತುಂಬ ಉಪಯುಕ್ತ ಆಗ್ತದೆ ಅವರಿಗೆ. ಎಲ್ಲೋ ಒಂದು ಕಡೆ ಹೆಲ್ಪ್ ಆಗ್ತದೆ. ಈ ವಿಡಿಯೋಗಳಿಂದ ಮಾಹಿತಿ ತಿಳ್ಕೊಂಡು ಅವರು ಆನ್ಲೈನಲ್ಲಿ ಅರ್ಜಿಯನ್ನು ಹಾಕ್ಬೋದು. ನಮ್ಮ ತಾತ ತಂದೆಯ ಹೆಸರಿಗೆ ಇರ್ತಕ್ಕಂಥ ಪಾಣಿಯನ್ನು ನಾವು ತಿದ್ದುಪಡಿ ಮಾಡ್ಕೊಳ್ಳಿಕ್ಕೆ ಅರ್ಜಿಯನ್ನ ಹೇಗೆ ಸಲ್ಲಿಸ್ಬೋದು ಅನ್ನೋದ್ರ ಕುರಿತು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನ ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ದಯವಿಟ್ಟು ನೀವು ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ರೆ ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, RTC ಅಂದರೆ ಪಾಣಿ. ಓಕೆ, ಮುಖ್ಯವಾಗಿ ಹೇಳ್ತೇನೆ, RTC ಅಂದರೆ ನಿಮ್ಮ ಪಾಣಿ. RTC ಪೌತಿ ಖಾತೆ ತಿದ್ದುಪಡಿ ತಂದೆ ಮತ್ತು ತಾತನ ಹೆಸರಿನಲ್ಲಿರುವ ಜಮೀನು ನಿಮ್ಮ ಹೆಸರಿಗೆ ವರ್ಗಾವಣೆ ಮತ್ತು ದಾಖಲೆಯನ್ನು ತಿದ್ದುಪಡಿ ಮಾಡುವ ವಿಧಾನದ ಕುರಿತು ಇವತ್ತು ಮಾಹಿತಿ ಹಂಚಿಕೊಳ್ತಾ ಇದ್ದೇನೆ. RTC ರೈತರ ಪಹಣಿ ತಿದ್ದುಪಡಿ ಮಾಡಲು ಇದು ಸಕಾಲ, ಒಂದು ಒಳ್ಳೆಯ ಸಂದರ್ಭ. ಸರ್ಕಾರದ ಹೊಸ ಕ್ರಮ ರೈತರಿಗೊಂದು ಆಶಾ ಕಿರಣ ಅಂತಲೇ ಹೇಳ್ತೇನೆ. ಕರ್ನಾಟಕದ ರೈತರ ಜೀವನದಲ್ಲಿ ಜಮೀನು ಅಂದರೆ ಕೇವಲ ಆಸ್ತಿ ಅಲ್ಲ, ಅದು ಅವರ ಬದುಕಿನ ಆಧಾರ. ಜಮೀನಿನ ಪಹಣಿ ಅಥವಾ ದಾಖಲೆಗಳು ಸರಿಯಾಗಿ ಇರುವುದೇ ಸರ್ಕಾರದ ಯೋಜನೆಗಳಿಂದ ಪ್ರಾಪ್ತವಾಗುವ ಸಹಾಯ, ಸಾಲ ಹಾಗೂ ಪರಿಹಾರ ಸೌಲಭ್ಯಗಳಿಗೆ ದಾರಿ. ಆದರೆ ಈ ಪಹಣಿ ದಾಖಲೆಗಳಲ್ಲಿ ಉಂಟಾಗುವ ಸಣ್ಣ ತಪ್ಪುಗಳೇ ಕೆಲವೊಮ್ಮೆ ರೈತರಿಗೊಂದು ದೊಡ್ಡ ತಲೆನೋವು ಆಗುತ್ತದೆ. ಈಗ ಸರ್ಕಾರ ಈ ಸಮಸ್ಯೆಗಳನ್ನು ಶಾಶ್ವತವಾಗಿ ಪರಿಹರಿಸುವ ನಿಟ್ಟಿನಲ್ಲಿ ಹೊಸ ಕ್ರಮ ಕೈಗೊಂಡಿದೆ. ಫ್ರೆಂಡ್ಸ್, ತುಂಬ ಉಪಯುಕ್ತ ಮಾಹಿತಿ, ನೀವೇ ಸಂಪೂರ್ಣವಾಗಿ ಮಾಹಿತಿಯನ್ನು ಕೇಳಿಸ್ಕೊಳ್ಳಿ. ಪಹಣಿ ಅಂದ್ರೇನು? ಪಹಣಿ ಅಂದ್ರೇನು? ಪಹಣಿ ಅಥವಾ RTC ಅಂದ್ರೆ record of rights tenancy and crops ಎನ್ನುವುದು ರೈತನ ಜಮೀನಿನ ಅಧಿಕೃತ ದಾಖಲೆ. ಇದರಲ್ಲಿ ಹೀಗಿರುವ ಮಾಹಿತಿ ದೊರೆಯುತ್ತದೆ.
ಮಾಹಿತಿ ಸಂಪೂರ್ಣವಾಗಿ ಮಾಹಿತಿ. ಮಾಲೀಕರ ಹೆಸರು ಅಂದರೆ ಜಮೀನಿನ ಹಕ್ಕುದಾರರ ವಿವರಗಳು ಇರ್ತವೆ. ಜಮೀನಿನ ಸಂಖ್ಯೆ, ಸರ್ವೆ ನಂಬರು ಮತ್ತು ಅಂಚುಗಳು ಇರ್ತವೆ. ಬೆಳೆ ವಿವರಗಳು, ಯಾವ ಬೆಳೆ ಬೆಳೆದಿದೆ, ಯಾವ ಹಂಗಾಮಿನದು ಅಂತೇಳಿ ಅದರಲ್ಲಿ ಇರ್ತದೆ. ಸಾಲ ಮತ್ತು ಮಾರ್ಟ್ಗೇಜ್ ಮಾಹಿತಿಗಳು ಸಹಿತ ಯಾವ ಬ್ಯಾಂಕಿನಿಂದ ನಾವು ಸಾಲ ಪಡ್ಕೊಂಡಿದ್ದೀವಿ, ಮಾರ್ಟ್ಗೇಜನ್ನು ಮಾಡ್ಕೊಂಡಿದೀವಿ ಅಂತೇಳಿ ಅದರಲ್ಲಿ ಸಂಪೂರ್ಣವಾಗಿ ಮಾಹಿತಿ ಲಭ್ಯವಿರ್ತದೆ. ತೆರಿಗೆ ಪಾವತಿ ವಿವರಗಳು ಸಹಿತ, ಲ್ಯಾಂಡ್ ರೆವಿನ್ಯೂ ಪಾವತಿಸಿರುವ ದಾಖಲೆಗಳು ಸಹಿತ ಇರ್ತವೆ. ಇದು ಸಂಪೂರ್ಣವಾಗಿ ಈ ಪಹಣಿ ಪತ್ರದ ಆಧಾರದ ಮೇಲೆ ರೈತರಿಗೆ ಅನೇಕ ಸರ್ಕಾರಿ ಯೋಜನೆಗಳು ಮತ್ತು ಬ್ಯಾಂಕ್ ಸೌಲಭ್ಯಗಳು ದೊರಕ್ತವೆ. ಪಹಣಿಯಲ್ಲಿರುವ ದೋಷಗಳು ಮತ್ತು ರೈತರಿಗೆ ಸಮಸ್ಯೆ ಏನೆಲ್ಲ ಆಗ್ತದೆ ಅಂತ ಹೇಳಿದ್ರೆ, ರಾಜ್ಯಾದ್ಯಂತ ಸಾವಿರಾರು ರೈತರು ಪಹಣಿ ದೋಷದಿಂದ ಬಳಲುತ್ತಾರೆ. ಕೆಲವು ಸಾಮಾನ್ಯ ದೋಷಗಳು ಹೀಗಿರ್ತವೆ. ಏನೆಲ್ಲ ದೋಷಗಳು, ಸಮಸ್ಯೆಗಳು ಇರ್ತವೆ ಅಂತೇಳಿ ನಿಮ್ಮ ಪಹಣಿಗಳಲ್ಲಿ ಹೆಸರಿನ ಸ್ಪೆಲ್ಲಿಂಗ್ ತಪ್ಪುಗಳು, ಹೆಸರಿನ ಸ್ಪೆಲ್ಲಿಂಗ್ಗಳು ತಪ್ಪುಗಳಿರ್ತವೆ. ಪಿತೃ ಹೆಸರು ಅಂದ್ರೆ ತಂದೆ ಹೆಸರು ತಪ್ಪಾಗಿರುತ್ತದೆ ಮತ್ತು ಸರ್ವೆ ಸಂಖ್ಯೆ ಅಸ್ಪಷ್ಟ ಅಥವಾ ತಪ್ಪು ಇರ್ತದೆ. ಮಾಲೀಕರ ಬದಲಾವಣೆಯಾದರೂ ದಾಖಲೆಯಲ್ಲಿ ಬದಲಾವಣೆ ಆಗಿರುವುದಿಲ್ಲ. ಮಾಲೀಕರು ಬದಲಾವಣೆ ಆದರೂ ಸಹಿತ ದಾಖಲೆಗಳಲ್ಲಿ ನಿಜವಾದ ಮಾಲೀಕರ ಹೆಸರು ಬದಲಾವಣೆ ಆಗಿರುವುದಿಲ್ಲ. ಹಳೆಯ ಮಾಲೀಕರ ಹೆಸರೇ ಕಂಟಿನ್ಯೂ ಇರ್ತದೆ ಮತ್ತು ಬೆಳೆ ಮಾಹಿತಿ ಅಪ್ಡೇಟ್ ಆಗದಿರುವುದು. ಇಂತಹ ತಪ್ಪುಗಳು ಸರಿಪಡಿಸದೆ ಬಿಟ್ಟರೆ ರೈತರು ಸರ್ಕಾರದ ಯೋಜನೆಗಳು ಹಾಗೂ ಸಾಲ ಸೌಲಭ್ಯಗಳು ಪಡೆಯಲು ಕಷ್ಟವಾಗ್ತದೆ. ಪಹಣಿ ದೋಷಗಳ ಪರಿಣಾಮದಿಂದ, ಆ ಪಹಣಿಯಲ್ಲಿರ್ತಕ್ಕಂಥ ದೋಷಗಳಿಂದ ಏನೆಲ್ಲ ಪರಿಣಾಮಗಳು ಎದುರಿಸಬೇಕಾಗ್ತದೆ ಅಂತ ಹೇಳಿದ್ರೆ, ಪಹಣಿ ದೋಷದಿಂದ ರೈತರಿಗೆ ಈ ಕೆಳಗಿನ ಈ ಒಂದು ಸಮಸ್ಯೆಗಳು ಉಂಟಾಗಬಹುದು. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ PM Kisan ಮೊತ್ತ ತಡೆಗಟ್ಟಬಹುದು. ಅಂದ್ರೆ PM Kisan ಈ ತಪ್ಪುಗಳಿಂದ PM Kisan amount ನಿಮಗೆ ಬರದೇ ಇರಬಹುದು. ಬೆಳೆ ಹಾನಿ ಪರಿಹಾರ ಕ್ರಾಪ್ ಕಾಂಪನ್ಸೇಷನ್ ದೊರಕದೇ ಇರಬಹುದು ಮತ್ತು ಬ್ಯಾಂಕ್ ಸಾಲಗಳು ಅಥವಾ ಸಬ್ಸಿಡಿ ಸೌಲಭ್ಯಗಳು ನಿಮಗೆ ನಿರಾಕರಿಸಬಹುದು. ಜಮೀನು ವರ್ಗಾವಣೆ ಅಥವಾ ಹಕ್ಕುಪತ್ರ ಬದಲಾವಣೆ ನಿಧಾನಗತಿಯಾಗ್ತದೆ. ಇಷ್ಟು ದುಷ್ಪರಿಣಾಮಗಳು ಉಂಟಾಗ್ತದೆ. ಸರ್ಕಾರದ ಹೊಸ ಹೊಸ ತಿದ್ದುಪಡಿ ಕ್ರಮಗಳನ್ನು ನೀವು ಅಳವಡಿಸಿಕೊಂಡಿದ್ದರೆ ರೈತರ ಈ ಅಸಮಾಧಾನಕಾರಿ ಪರಿಸ್ಥಿತಿಯನ್ನು ನಿವಾರಿಸಿಕೊಳ್ಳಲು ಕಂದಾಯ ಇಲಾಖೆ ಹಾಗೂ ತಾಲೂಕು ಲೆಕ್ಕಾಧಿಕಾರಿಗಳಿಗೆ ಸರ್ಕಾರವು ಹೊಸ ಹೊಸ ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ನೀವು ತಾಲೂಕು ಮಟ್ಟದ ತ್ವರಿತ ತಿದ್ದುಪಡಿ ಸೆಂಟರ್ಗಳನ್ನು ನೀವು ಅವ್ರ ಜೊತೆ ಹೋಗ್ಬೇಕಾಗ್ತದೆ. ಅಲ್ಲಿ ಹೋಗಿ ಅಲ್ಲಿ ಭೇಟಿ ಕೊಟ್ಟು ತಹಸೀಲ್ದಾರ್ ಅಧಿಕಾರ ವಿಸ್ತರಣೆ ತುರ್ತು ಪಹಣಿ ತಿದ್ದುಪಡಿ ಪ್ರಕ್ರಿಯೆಗಾಗಿ ನೀವು ಸಲ್ಲಿಸಬೇಕಾಗ್ತದೆ. ಆನ್ಲೈನ್ ಪಹಣಿ ತಿದ್ದುಪಡಿ ವ್ಯವಸ್ಥೆಗೆ ಸಹಿತ ಸಕ್ರಿಯಗೊಳಿಸುವ ಯೋಜನೆ ಸಹಿತ ಇರ್ತದೆ.
ಮತ್ತು ಗ್ರಾಮ ಪಂಚಾಯಿತಿ ಮೂಲಕ ರೈತರಿಗೆ ಮಾಹಿತಿ ನೀಡುವ ಹೊಸ ಅಭಿಯಾನ ಸಹಿತ ಇರ್ತದೆ. ಪಹಣಿ ದೋಷ ತಿದ್ದುಪಡಿ ಕ್ಯಾಂಪ್ಗಳು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಯೋಜನೆಗಳು ಆಗ್ತವೆ. ಗ್ರಾಮ ಪಹಣಿಯಲ್ಲಿ ದೋಷಗಳು ತಿದ್ದುಪಡಿ ಮಾಡ್ತಕ್ಕಂಥ ಸರ್ಕಾರ ಮಟ್ಟದಲ್ಲಿ ಕ್ಯಾಂಪ್ಗಳನ್ನು ಸಹಿತ, ಅಂದರೆ ಗ್ರಾಮ ಮಟ್ಟದಲ್ಲಿ ಕ್ಯಾಂಪ್ಗಳನ್ನು ಹಾಕ್ತಾರೆ. ಅಲ್ಲಿ ಸಹಿತ ನಿಮ್ಮ ತಿದ್ದುಪಡಿಯನ್ನು ಮಾಡಿಸಬಹುದು. ಈ ಕ್ರಮಗಳಿಂದ ಈಗ ರೈತರು ತಮ್ಮ ಪಹಣಿ ದಾಖಲೆ ತಿದ್ದುಪಡಿ ಮಾಡಿಸಲು ಹಿಂದೆ ಮಾಡಿದಂತೆ ಅಧಿಕಾರಿಗಳ ಹಿಂದೆ ಓಡಾಡಬೇಕಾಗಿಲ್ಲ. ಡಿಜಿಟಲ್ ಪಹಣಿ ತಿದ್ದುಪಡಿ ರೈತರಿಗೆ ಹೊಸ ಅನುಕೂಲವಾಗಿದೆ. ಇಂದು ಎಲ್ಲ ಸೇವೆಗಳು ಡಿಜಿಟಲ್ ಆಗುತ್ತಿರುವ ಕಾಲದಲ್ಲಿ ಸರ್ಕಾರವು ಭೂಮಿ ಪೋರ್ಟಲ್ ಅಂದರೆ ww.landrecords.karnataka.gov.inನಲ್ಲಿ ಮೂಲ ಪಹಣಿ ತಿದ್ದುಪಡಿಗೆ ಅವಕಾಶ ನೀಡಿದೆ. ಆನ್ಲೈನ್ ತಿದ್ದುಪಡಿ ವಿಧಾನ: ಭೂಮಿ ಪೋರ್ಟಲ್ಗೆ ಲಾಗಿನ್ ಆಗಬೇಕು. ನಿಮಗೆ ಒಂದು ಪ್ರೋಸೆಸನ್ನು ಹೇಳ್ಕೊಡ್ತಾ ಇದ್ದೀನಿ. ಭೂಮಿ ಪೋರ್ಟಲ್ಗೆ ಲಾಗಿನ್ ಆಗಿ ಮೊಟೇಷನ್ ರಿಕ್ವೆಸ್ಟ್ ಅಥವಾ ಕರೆಕ್ಷನ್ ರಿಕ್ವೆಸ್ಟ್ ವಿಭಾಗವನ್ನು ಅಲ್ಲಿ ಕರೆಕ್ಷನ್ ರಿಕ್ವೆಸ್ಟ್ಗೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ RTC ಸಂಖ್ಯೆಯನ್ನು ನಮೂದಿಸಬೇಕು. ತಪ್ಪಾಗಿರುವ ವಿವರವನ್ನು ಆಯ್ಕೆ ಮಾಡಿ ಸರಿಯಾದ ಮಾಹಿತಿಯನ್ನು ದಾಖಲಿಸಬೇಕು. ಅಗತ್ಯ ದಾಖಲೆಗಳನ್ನು ಮತ್ತೆ ಅಪ್ಲೋಡ್ ಮಾಡಿ. ಉದಾಹರಣೆಗೆ ಆಧಾರ್, ಹಳೆಯ RTC, ಕಂದಾಯ ರಸೀದಿ ಎಲ್ಲವನ್ನ ಅಪ್ಲೋಡ್ ಮಾಡಬೇಕಾಗ್ತದೆ. ತಹಸೀಲ್ದಾರ್ ಕಚೇರಿಯಿಂದ ದೃಢೀಕರಣ ನಂತರ ತಿದ್ದುಪಡಿ ಆಗ್ತದೆ. ಈ ಪ್ರಕ್ರಿಯೆ ಸಂಪೂರ್ಣವಾಗಿ ಪಾರದರ್ಶಕವಾಗಿದ್ದು ರೈತರು ಮನೆಯಲ್ಲಿ ಕುಳಿತು ಪಹಣಿ ತಿದ್ದುಪಡಿ ಅರ್ಜಿಯನ್ನು ಸಲ್ಲಿಸಬಹುದು. ರೈತರಿಗೆ ಈ ಕ್ರಮದಿಂದ ಲಾಭವೇನಂತ ಹೇಳಿದ್ರೆ ಸಮಯ ಉಳಿತಾಯ ಆಗ್ತದೆ. ಕಚೇರಿಗೆ ಓಡಾಟ ಮತ್ತು ಅಲೆದಾಟ ಆಗ್ತಕ್ಕಂಥದ್ದು ಇರೋದಿಲ್ಲ, ಖರ್ಚು ಕಡಿಮೆ ಆಗ್ತದೆ, ದಲ್ಲಾಳಿಗಳ ಅವಶ್ಯಕತೆ ಇರೋದಿಲ್ಲ, ಪಾರದರ್ಶಕತೆಯಿಂದ ಎಲ್ಲ ಪ್ರಕ್ರಿಯೆ ಆನ್ಲೈನಲ್ಲೇ ನಡೀತದೆ. ತ್ವರಿತ ಅನುಮೋದನೆ, ಪಹಣಿ ತಿದ್ದುಪಡಿ ಶೀಘ್ರದಲ್ಲೇ ಅನುಮೋದನೆ ಆಗ್ತದೆ. ಭವಿಷ್ಯದ ಯೋಜನೆಗಳಿಗೆ ಸಹಾಯ ಆಗ್ತದೆ. ಎಂತೆಂಥ ಬೆಳೆ ಕಿಸಾನ್ ಆಗಲಿ, ಬೆಳೆ ವಿಮೆ ಆಗಲಿ, ಸಾಲ ಸೌಲಭ್ಯಗಳಿಗೆ ಅನುಕೂಲ ಆಗ್ತದೆ. ಪಹಣಿ ನಿಮ್ಮ ಹೆಸರಿಗೆ ಬದಲಾಯಿಸಲು ಅವಕಾಶ ಇದೆ. ನೀವು ಪೋಷಕರ ಹೆಸರಿನಲ್ಲಿ ಜಮೀನು ಹೊಂದಿದ್ದರೆ ಈಗ ಅದನ್ನು ನಿಮ್ಮ ಹೆಸರಿಗೆ ಬದಲಾಯಿಸಲು ಸರ್ಕಾರ ನೀಡಿರುವ ಅವಕಾಶ ಅತ್ಯಂತ ಸುಲಭವಾಗಿದೆ. ಅಗತ್ಯ ದಾಖಲೆಗಳು ಏನೆಲ್ಲ ಬೇಕಾಗ್ತವೆ ಅಂತ ಹೇಳಿದ್ರೆ, ಮೃತರ, ನೀವು ಯಾರು ನಿಮ್ಮ ತಂದೆ ಮತ್ತು ತಾತನನ್ನ ಕಳ್ಕೊಂಡಿದ್ರೆ ಅವರ ಹಿರಿಯರ ನಿಧನದ ಮರಣ ಪ್ರಮಾಣ ಪತ್ರ, ಡೆತ್ ಸರ್ಟಿಫಿಕೇಟ್ ಬೇಕಾಗ್ತದೆ. ವಾರಸುದಾರರು ಈಗ ಯಾರು ಇದ್ರಿ ಅವರ ಪ್ರಮಾಣ ಪತ್ರಗಳು ಬೇಕಾಗ್ತವೆ. ವಾರಸುದಾರರ ಪ್ರಮಾಣ ಪತ್ರ, ವಂಶವೃಕ್ಷ ಆಗಲಿ, ವಾರಸುದಾರರ ಈಗ ಯಾರ್ದು ನೀವು ಭೂಮಿ ಇದೆ ಅವರ ಪ್ರಮಾಣ ಪತ್ರ, ಹಳೆಯ ಪಹಣಿ RTC ಪ್ರತಿಗಳು ಬೇಕಾಗ್ತವೆ ಮತ್ತು ಆಧಾರ್ ಕಾರ್ಡ್ ಬೇಕಾಗ್ತದೆ, ತೆರಿಗೆ ಪಾವತಿ ದಾಖಲೆಗಳು ಬೇಕಾಗ್ತವೆ. ಈ ಎಲ್ಲ ದಾಖಲೆಗಳನ್ನು ಸೇರಿಸಿ ತಹಸೀಲ್ದಾರ್ ಕಚೇರಿಯಲ್ಲಿ ಅಥವಾ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು.
ಸರ್ಕಾರದ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ಕ್ರಮದ ಹಿಂದೆ ಸರ್ಕಾರದ ಉದ್ದೇಶ ಸ್ಪಷ್ಟವಾಗಿ ರೈತರಿಗೆ ಸಮಯೋಚಿತ ಮತ್ತು ದಾಖಲೆ ತಿದ್ದುಪಡಿ ಮಾಡ್ತಕ್ಕಂಥದ್ದಾಗಿದೆ. ಸಮಯೋಚಿತ ದಾಖಲೆ ತಿದ್ದುಪಡಿ ಮಾಡ್ತಕ್ಕಂಥದ್ದು, ಯೋಜನೆಗಳ ಲಾಭ ನೇರವಾಗಿ ತಲುಪುವುದು ಹಾಗೂ ಅನಗತ್ಯ ವಿಳಂಬವನ್ನು ತಡೆಗಟ್ಟತಕ್ಕಂಥದ್ದು. ಸರ್ಕಾರ ಬಯಸುವುದು ರೈತರು ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಸ್ವಯಂ ಸಬಲರಾಗುವುದು ಮತ್ತು ಯಾವುದೇ ಮಧ್ಯವರ್ತಿಗಳ ಮತ್ತು ಅವಲಂಬನೆ ಇಲ್ಲದೆ ಕೆಲಸವನ್ನು ಮಾಡಿಕೊಳ್ಳಬಹುದು. ರೈತರಿಗೆ ಸಲಹೆ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಪಹಣಿ ದಾಖಲೆಗಳನ್ನು ಪರಿಶೀಲನೆ ನಿಯಮಿತವಾಗಿ ಆಗಾಗ ಮಾಡಿಕೊಳ್ಳಿ. ನಿಮ್ಮ ನಿಮ್ಮ ದಾಖಲೆಗಳನ್ನ, ಪಹಣಿಗಳನ್ನ ಯಾರ ಹೆಸರಿದೆ ಅಂತ ಆಗಾಗ ಚೆಕ್ ಮಾಡಿಕೊಳ್ಳಿ. ಯಾವುದೇ ತಪ್ಪು ಕಂಡು ಬಂದಿರೋ ತಕ್ಷಣ ಆನ್ಲೈನ್ ತಿದ್ದುಪಡಿ ಅರ್ಜಿ ಸಲ್ಲಿಸಿ. ತಾಲೂಕು ಕಚೇರಿ, ತಾಲೂಕು ಆಫೀಸ್ ಅಥವಾ ಗ್ರಂಥಾಲಯದಲ್ಲಿ ಉಚಿತ ಸಹಾಯವಾಣಿಯನ್ನ ಪಡೆಯಬಹುದು. ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಕ್ಲೌಡ್ ಅಥವಾ ಪೆನ್ಡ್ರೈವ್ನಲ್ಲಿ ಸಂಗ್ರಹಿಸಿ ಇಟ್ಕೊಳ್ಳಿ. ಕೊನೆಯ ಮಾತು ಏನಪ್ಪಾ ಅಂದ್ರೆ, ನನ್ನ ಒಟ್ಟಾರೆ ಸಾರಾಂಶ, ಕರ್ನಾಟಕ ಸರ್ಕಾರ ರೈತರ ಹಿತಾಸಕ್ತಿ ಕಾಪಾಡುವ ನಿಟ್ಟಿನಲ್ಲಿ ಈ ಪಹಣಿ ತಿದ್ದುಪಡಿ ಕ್ರಮವನ್ನು ಅತ್ಯಂತ ಚುರುಕಾಗಿ ಜಾರಿಗೊಳಿಸಿರುತ್ತದೆ. ನಿಮ್ಮ ಜಮೀನು ದಾಖಲೆಗಳಲ್ಲಿ ತಪ್ಪುಗಳಿದ್ದರೆ ಇದೀಗವೇ, ಅಂದ್ರೆ ಈಗಲೇ ನೀವು ತಿದ್ದುಪಡಿ ಮಾಡಿಕೊಳ್ಳಿ. ಇದು ಭವಿಷ್ಯದಲ್ಲಿ ಅನೇಕ ಪ್ರಯೋಜನಗಳ ಬಾಗಿಲು ತೆರೆದುಕೊಳ್ಳಿಕ್ಕೆ ಸಹಾಯ ಆಗ್ತದೆ. ನೀವು ಈಗಲೇ ಪಹಣಿ ತಿದ್ದುಪಡಿ ಪ್ರಕ್ರಿಯೆ ನಡೆಸಿದ್ದೀರಾ ಅಂತೇಳಿದ್ರೆ ನಿಮ್ಮ ಅನುಭವವನ್ನ ಈ ಯೂಟ್ಯೂಬ್ ಕಾಮೆಂಟ್ನಲ್ಲಿ ನೀವು ಹಂಚಿಕೊಳ್ಳಿ ಅಂತ ಹೇಳ್ತಾ, ಯಾರು ಈ ಯೂಟ್ಯೂಬನ್ನು ನೋಡಿದ್ರಿ, ಯಾರ್ಯಾರು ಅರ್ಥ ಆಗಿದೆ ಮತ್ತು ಏನೆಲ್ಲ ನಿಮಗೆ ಮಾಹಿತಿ ಬೇಕಾಗಿದೆ ಅಂತೇಳಿ ಈ ಕಾಮೆಂಟ್ ಬಾಕ್ಸ್ ಮೂಲಕ ನೀವು ಮಾಹಿತಿಯನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ, ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ, ಧನ್ಯವಾದಗಳೊಂದಿಗೆ.